ರಂಗನಾಥ್, ಇಲ್ಲೇನೋ ನೀನು ಇವತ್ತು ಕುರಿ ಮೇಯಿಸ್ತಾ ಇದೆಯಾ?
ಹಾಂ
ಈ ಕುರಿ ಯಾವ ಥರ ಸಾಕಾಣಿಕೆ ಮಾಡ್ತೀರಾ ಸ್ವಲ್ಪ ಮಾಹಿತಿ ಕೊಡ್ರಿ. ನಿಂದು ಹೆಸರು, ಊರು?
ಸರ್, ನಮ್ಮದು ಹಿರಿಯೂರು ತಾಲೂಕು ಮಾರಿಕಣಿವೆ ಹೋಬ್ಳಿ, ಹಾಂ, ಬಳಗಟ್ಟೆ ಅಂತ.
ಹಾಂ, ಮಾರಿಕಣಿವೆ ಹೋಬಳಿ, ಊರು ರಂಗನಾಥ್ ಅಲ್ವಾ?
ರಂಗನಾಥ್.
ಓಕೆ, ಒಟ್ಟು ಎಷ್ಟು ಕುರಿ ಇದಾವೆ ಈ ಕುರಿ ಹಿಂಡಿನಾಗೆ?
ಸರ್, ಇನ್ನೂರು ಕುರಿ ಅದಾವ.
ಇನ್ನೂರು ಕುರಿ ಇದಾವ.
ಹ್ಞೂ
ಓಕೆ, ಎಷ್ಟು ವರ್ಷದಿಂದ ಕುರಿ ಕಾಯ್ತಾ ಇದೆಯಾ?
ಸರ್, ನಾನು ಒಂಬತ್ತು ಹತ್ತು ವರ್ಷದಿಂದ ಕಾಯ್ತಾಯಿದ್ದೀನಿ.
ಒಂಬತ್ತು ಹತ್ತು ವರ್ಷದಿಂದ ಕಾಯ್ತಾ ಇದೆಯಾ?
ಹ್ಞೂ
ಓಕೆ, ಈ ಕುರಿನೂ ಅದಾವೆ, ಮ್ಯಾಕೆನೂ ಅದಾವೆ.
ಹಾಂ
ಎಷ್ಟು ಕುರಿಗೆ ಎಷ್ಟು ಹೆಣ್ಣು ಕುರಿ ಇರಬೇಕು?
ಸರ್, ಗಂಡು ಕುರಿ ಒಂದು ಹತ್ತಿದ್ರೆ ಸಾಕು, ಮೇಂಟೈನ್ ಒಂದು ನೂರೈವತ್ತು ಇನ್ನೂರು ಕುರಿಗೆ.
ಹಾಂ, ಎಷ್ಟು ಕುರಿಗೆ? ನೂರೈವತ್ತು ಹೆಣ್ಣು ಕುರಿಗೆ ಒಂದು ಹತ್ತು ಗಂಡು ಕುರಿ ಇದ್ದರೆ ಸಾಕು.
ಹಾಂ, ಸಾಕು, ಮೇಂಟೈನ್ ಆಗುತ್ತೆ.
ಓ ಹಾಂ ಹಾಂ ಓಕೆ.
ಗಂಡು ಮೇಕೆ ಮೂವತ್ತಿದಾವೆ.
ಮೇಕೆಗಳು ಎಷ್ಟಿದಾವೆ? ಮೇಕೆ ಮೂವತ್ತು. ಮೇಕೆಯಲ್ಲಿ ಏನಂತೀವಿ ಗಂಡ ಗಂಡು ಮೇಕೆಗೆ?
ಅದು ಓತ ಅಂತೀವಿ ಸರ್.
ಹಾಂ, ಓತ ಎಷ್ಟಿರ್ಬೇಕು?
ಓ ಅಥವಾ ಒಂದು ಎರಡು ಇದ್ರೆ ಸಾಕು ಜಾಸ್ತಿ.
ಓಕೆ, ನಿಮ್ಮದು ಮಾರಿ ಕಡಿಮೆ ಹಿರಿಯೂರು ತಾಲೂಕು ಅಂತ ಹೇಳಿದ್ರಿ.
ಹಾಂ ಸ್
ಇಲ್ಲಿ ಹೊಳಲ್ಕೆರೆ ಕಡೆ ಹಿಂಗೆ ಮೇಯ್ಸ್ಕೊಂತ ಬಂದಿದ್ದೀರಾ?
ಹಾಂ
ನಿಮ್ಮೂರ ಕಡೆ ಮೇವಿಲ್ವ? ಯಾಕೆ ಹಿಂಗೆ ಮೇಯ್ಸ್ಕೊಂತ ಬಂದಿದ್ರ ಅಥವಾ ಎಲ್ಲರೂ ತರವಿದ್ರಾ?
ಸರ್, ನಮ್ಮೂರ ಕಡೆ ಮೇವಿಲ್ಲ, ಈ ಗುಡ್ಡ ಐತಾ, ಹಾಗಾಗಿ ಮೇವಿಲ್ಲ.
ಹಾಂ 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 ಹಾಂ
ಮಳೆಗಾಲಕ್ಕೆ ಮಾತ್ರ ನಮ್ಮ ಕಡೆ, ಬೇಸಿಗೆ ಕಾಲಕ್ಕೆ ಮಾತ್ರ ಈ ಕಡೆ ಬರ್ತಾ ಇರ್ತೀವಿ ಶಿವಮೊಗ್ಗ ಮೇವಿಗೋಸ್ಕರ.
ಬೇಸಿಗೆ ಕಾಲಕ್ಕೆ ಈ ಕಡೆಗೆ ಬರ್ತೀರಾ ಮೇವಿಗೋಸ್ಕರ? ಹಾಂ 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 ಓಕೆ. ಅಲ್ಲ, ಎಷ್ಟು ದಿವಸ ಆತು ಬಂದು?
ಆಲೇ ಮೂರು ತಿಂಗ್ಳು ಆಗ್ತಾ ಬಂತು.
ಮೂರು ತಿಂಗಳು ಆಗ್ತಾ ಬಂತಾ?
ಹ್ಞೂ
ಓಕೆ, ನೈಟ್ ಎಲ್ಲಿರ್ತೀರಾ?
ನೈಟ್ ಇಲ್ಲೇ ತೋಟದಲ್ಲಿರ್ತೀವಿ.
ತೋಟದಲ್ಲಿ ಇರ್ತೀರಾ?
ಹಾಂ ಸರ್.
ಓಕೆ, ತೋಟದಲ್ಲಿ ಇರ್ತೀರಲ್ವಾ, ಬೆಳಿಗ್ಗೆ ಎಷ್ಟು ಗಂಟೆಗೆ ಮೇ ಮೇಯ್ಸಕ್ಕೆ ಬರ್ತೀರಾ?
ಬೆಳಿಗ್ಗೆ ಸಹ ಹತ್ತು ಗಂಟೆ.
ಹತ್ತು ಗಂಟೆ.
ಹಾಂ, ಆರೂವರೆ.
ಮತ್ತು ಸಾಯಂಕಾಲ ವಾಪಸ್ ಹೋಗೋದು? ಓಕೆ, ಈ ಕುರಿ ಹಿಂಡು ಹೆಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ? ಇವಾಗ ಇನ್ನೂರು ಅದಾವೆ, ಇನ್ನು ಎಷ್ಟು ವರ್ಷಕ್ಕೆ ಎಷ್ಟಾಗ್ತವೆ, ಅಥವಾ ಈ ಬೆಳವಣಿಗೆ ಯಾವ್ಯಾವ ಥರ ಆಗುತ್ತೆ ಅಂತ ಸ್ವಲ್ಪ ಮಾಹಿತಿ.
ಬೆಳವಣಿಗೆ ಅಂತೀರ, ಈ ಮರಿ ಆಗ್ತವೆ ವರ್ಷಕ್ಕೆ ಇನ್ನೂರು ಕುರಿ ಅದಾವ.
ಹಾಂ ಹಾಂ ಹಾಂ
ಅವು ವರ್ಷಕ್ಕೆ ನೂರು ಕುರಿ ಇರ್ತಾವೆ.
ನೂರು ಕುರಿ ಐತವೆ. ಇನ್ನೂರು ಕುರಿ ಇದ್ರೆ ನೂರು ಕುರಿ ಮರಿ ಐತವೆ.
ನೂರು ಕುರಿ ನೂರು ಕುರಿ ಇರ್ತಾವೆ. ನೂರಾಗ ನೀನು ಐವತ್ತು ಮಾರಿ ಐವತ್ತು ಇಟ್ಕೊಂಡ್ರು ಬೆಳವಣಿಗೆ ಆಗ್ತದೆ.
ಹಾಂ, ಬೆಳವಣಿಗೆ ಆಗುತ್ತೆ.
ಹಾಂ
ಓಕೆ, ಒಂದು ಕುರಿ ಕುರಿದ ಆಯಸ್ ಆಯಸ್ಸು ಎಷ್ಟು ವರ್ಷ? ಎಷ್ಟು ವರ್ಷ ಆದ್ಮೇಲೆ ಪ್ರಾಯಕ್ಕೆ ಬರುತ್ತೆ? ಎಷ್ಟು ವರ್ಷ ಆದಮೇಲೆ ಮರಿ ಹಾಕಕ್ಕೆ ಸ್ಟಾರ್ಟ್ ಮಾಡುತ್ತೆ? ಒಂದೊಂದು ವರ್ಷ ಎಷ್ಟು ಮರಿ ಹಾಕುತ್ತೆ?
ಸರ್, ಒಂದು ಮರಿ ಇದ್ದರೆ ಆ ಮರಿ ಎರಡು ವರ್ಷಕ್ಕೆ ಪ್ರಾಯಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಪ್ರಾಯಕ್ಕೆ ಬರುತ್ತೆ. ಓಕೆ,
ಆ ಎರಡು ವರ್ಷದಾಗೆ ಈತೈತೆ ಅದು.
ಈತತೆ. ಓಕೆ,
ಮಿನಿಮಮ್ ಅಂದ್ರೆ ಒಂದು ಹತ್ತು ವರ್ಷದ ಮ್ಯಾಲೆ ಬದುಕ್ತೈತೆ ಕುರಿ.
ಹತ್ತು ವರ್ಷದ ಮೇಲೆ ಬದುಕುತ್ತೆ. ಓಕೆ, ಆ ಒಳ್ಳೆ ಪ್ರಾಯದ ಕುರಿ ಒಂದು ವರ್ಷಕ್ಕೆ ಎಷ್ಟು ಮರಿ ಹಾಕುತ್ತೆ?
ಹಾಂ,
ಒಂದು ಸರಿ ಹಾಕುತ್ತೆ, ಎರಡು ಸರಿ ಹಾಕುತ್ತೆ, ಒಂದೊಂದು ಸರಿ, ಎರಡು ಸರಿ?
ಎರಡು ಸರಿ ಆಗುತ್ತೆ. ಒಂದೊಂದು ಕುರಿ ಒಂದೊಂದೇ ಮರಿ ಆಗ್ತೈತೆ, ಒಂದೊಂದು ಎರಡು ಸರಿ ಆಗ್ತೈತೆ.
ಹಾಂ, ಓಕೆ, ಒಂದೊಂದು ಎರಡು ಸರಿ ಹಾಕುತ್ತೆ.
ಆರು ತಿಂಗಳ ಟೈಮ್.
ಆರು ತಿಂಗಳು ಟೈಮು. ಓಕೆ, ಒಂದು ವರ್ಷಕ್ಕೆ ಒಂದು ಕುರಿಯಿಂದ ಎರಡರಿಂದ ನಾಲ್ಕು ಆಗ್ಬೋದು, ಹೆಚ್ಚು ಕಮ್ಮಿ ಮೂರು ಆಗ್ಬೋದು, ಎರಡೇ ಆಗ್ಬೋದು
ಹಾಂ, ಒಂದೊಂದು ಯಾವ ಒಂದೊಂದು ಚೆನ್ನಾಗಿರ್ತಾವಲ್ಲ ಅವು ಎರಡು ಮರಿ ಆಗ್ತವೆ ಒಂದೇ ಸರಿ.
ಒಂದೇ ಸರಿಗೆ.
ಹಾಂ
ಹಾಂ, ಓಕೆ. ಬೆಳಿಗ್ಗೆ ತಿಂಡಿ ಮಾಡ್ಕೊಂಬರ್ತೀರಾ, ಊಟ ಮಾಡ್ಕೊಂಬರ್ತೀರಾ ಮೇಯ್ಸಕ್ಕೆ?
ಸರ್, ಮುದ್ದೆ ಊಟ.
ಮುದ್ದೆ ಊಟ.
ಹಾಂ, ಮಧ್ಯಾಹ್ನ ಇಲ್ಲ ಇಲ್ಲ.
ಓಕೆ, ಮಧ್ಯಾಹ್ನ? ಮಧ್ಯಾಹ್ನ ಊಟ ಇಲ್ಲ. ಮತ್ತೆ ನೀವು ಇರೋ ಜಾಗಕ್ಕೆ ಕುರಿ ಎಷ್ಟು ಗಂಟೆಗೆ ವಾಪಸ್ ಹೋಗ್ತವೆ?
ಆರೂವರೆ ಏಳು ಗಂಟೆ ಆಗುತ್ತೆ.
ಆರೂವರೆ ಏಳು ಗಂಟೆ ಆಗುತ್ತೆ.
ಹಾಂ
ಹಾಂ, ಓಕೆ.
ಇದು ಕುರಿಗೆ ಬೆದೆ ಬರೋದೇನಾಯ್ತಾ ಅಥವಾ ಅವು ಪಾಡಿಗೆ ಅವು ಬೆಳ್ಕೊಂಡು ಹೋಗ್ತಾವೆ ಹೆಂಗದು?
ಅದು ಅವು ಐತೆ ಅದಕ್ಕೆ.
ಅದಕ್ಕೂ ಆಯ್ತಾ, ಗೊತ್ತಾಗುತ್ತಾ ನಿಮ್ಗದೆಲ್ಲ?
ಹಾಂ ಹಾಂ ಗೊತ್ತಾಗುತ್ತೆ.
ಹಾಂ, ಓಕೆ. ನಿಮಗೆ ನಿಮ್ಮ ಏನು ಕುರಿ ಹಿಂಡದಾವೆ, ಒಂದು ಕುರಿ ಅಥವಾ ಒಂದು ಮೇಕೆ ಮಿಸ್ ಆದರೆ ಹೆಂಗೆ ಗೊತ್ತಾಗುತ್ತೆ, ಯಾವ ಥರ ಅಬ್ಸರ್ವ್ ಮಾಡ್ತೀರಾ?
ಹಾಂ ಗೊತ್ತಾಗುತ್ತೆ. ಇಂಥ ನೋಡ್ತಾ ಇರ್ತೀವಲ್ಲ, ಕಾಯ್ತಾ ಇರ್ತೀವಿ.
ಹ್ಞೂ ಹ್ಞೂ
ಈಗ ಒಂದು ಕುರಿ ಹೊಲಕ್ಕೆ ಹೋಗುತ್ತೆ, ಆ ಕುರಿ ಹೊಲಕ್ಕೆ ಹೋಗೋ ಕುರಿ ಇಲ್ಲ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬಣ್ಣದ ಲೆಕ್ಕ ಇರುತ್ತೆ.
ಬಣ್ಣದ ಲೆಕ್ಕ.
ಆ ಬಣ್ಣ ಇಂಥ ಬಣ್ಣದ ಕುರಿ ಇಲ್ಲ ಅಂತ ಕಂಡುಹಿಡಿತೀವಿ.
ಹಾಂ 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 ಕಂಡುಹಿಡಿತೀರಾ?
ಹ್ಞೂ
ಹಾಂ, ಓಕೆ. ಇದು ಅಂತಂದರೆ ಕೆಂಪು ಕುರಿ, ಕಂದು ಕುರಿ, ಕರೆ ಕುರಿ ಅಂತ ಈ ಥರ ಏನಾದ್ರು ಕರಿತಲ್ಲ, ಆ ಥರ ಏನಾದ್ರು ಐತಾ?
ಹಾಂ ಇರ್ತೈತೆ ಇಂಥವು ಬಣ್ಣ ಬಣ್ಣದ ಮೇಲೆ ಹೆಸ್ರು ಇರ್ತೈತೆ.
ಬಣ್ಣದ ಮೇಲೆ ಹೆಸರು ಇರುತ್ತೆ.
ಹಾಂ
ಹಾಂ ಹಾಂ ಓಕೆ. ಈ ಕುರಿಗೆ ಮೇಯ್ನು ನೀನು ನೋಡಿರೋ ಪ್ರಕಾರ ಏನೇನು ಕಾಯಿಲೆಗಳು ಬರ್ತವೆ, ಯಾವ ಸಮಯದಾಗ ಬರ್ತವೆ, ಏನು ತಿಂದರೆ ಬರುತ್ತೆ ಏನಾದ್ರು ಗೊತ್ತಾ?
ಆ ಕಾಯಿಲೆ ಅಂಥದ್ದು ವರ್ಷ ಬರ್ತಾ ಇರುತ್ತೆ. E E T P P R ಇವೆಲ್ಲ ಬರ್ತಾ ಇರುತ್ತೆ.
ಹಾಂ, ಏನು ಕಾಯಿಲೆ ಬರ್ತವೆ ಜಾಸ್ತಿ? ಹಾಂ ಹಾಂ ಹಾಕಿಸ್ತೀರ ಅದಕ್ಕೆಲ್ಲ ಮದ್ದು?
ಆರು ತಿಂಗಳು ಆರು ತಿಂಗಳ ಟೈಮ್ಗೆ ವ್ಯಾಕ್ಸಿನ್ ಹಾಕ್ಸ್ಬೇಕು.
ವ್ಯಾಕ್ಸಿನ್ ಹಾಕಿಸ್ಬೇಕು.
ಹ್ಞೂ
ಓಕೆ. ನಾ ಆಯುರ್ವೇದಿಕ್ ನಾಟಿ ಮದ್ದು ಏನಾರು ಕೊಡ್ತೀರಾ?
ಆಯುರ್ವೇದಿಕ್ ನಾಟಿ ಮದ್ದೇನಿಲ್ಲ,
ಸೊಪ್ಪರ್ದು ಒಯ್ಯೋದು ಏನಾರು ಇದು ಮಾಡೋದು, ಬಜೆ ಹಾಕೋದು ಅಂಥದ್ದೆಲ್ಲ ಏನಿಲ್ಲ?
ಮೆಡಿಷನ್ ಮಾತ್ರ ಮೆಡಿಷನ್ ಮಾತ್ರ. ಅವಾಗಿತ್ತೆಲ್ಲ ಹಿಡಿಯೋದು, ಈಗೆಲ್ಲ ಹಿಡಿಯಲ್ಲ.
ಹಾಂ, ಓಕೆ. ಹಿರಿಯರಿದ್ರೆ ಅದನ್ನ ಮಾಡೋರು, ಇವಾಗೆಲ್ಲ ನೀವೆಲ್ಲ ಏನಿಲ್ಲ, ಡಾಕ್ಟ್ರನ್ನ ಕರೆಸಿ ತೋರಿಸಿ ಮೆಡಿಸಿನ್ ಹಾಕಿಸ್ತೀರಾ?
ಹಾಂ
ಹಾಂ, ಓಕೆ.
ಹ್ಞೂ
ಎಷ್ಟು ಗಂಟೆಗೆ ವಾಪಸ್ ಹೋಗ್ತಾ ಮೇದ್ಬಿಟ್ಟಿವು?
ಏಳು ಗಂಟೆಗೆ ಹೋಗ್ತಾವೆ.
ಏಳು ಗಂಟೆಗೆ ಹೋಗ್ತವೆ.
ಹ್ಞೂ
ಓಕೆ. ಎಷ್ಟು ವರ್ಷ, ಎಷ್ಟು ತಿಂಗ್ಳಿಗೆ ಒಂದ್ಸರಿ ಕುರಿದು ಕೂದಲು ಕಟ್ ಮಾಡ್ತೀರಾ?
ಆರು ತಿಂಗ್ಳಿಗೆ ಒಂದು ಸರಿ.
ಆರು ತಿಂಗ್ಳಿಗೆ ಒಂದ್ಸರಿ ಕಟ್ ಮಾಡ್ತೀರಾ?
ಹ್ಞೂ ಕೆಲವರು ವರ್ಷಕ್ಕೊಂದ್ಸಲಿ ಮಾಡ್ತಾರೆ, ನಾವು ಆರು ತಿಂಗ್ಳಿಗೆ ಒಂದ್ಸರಿ ಮಾಡ್ತೀವಿ.
ಹ್ಞೂ ಹಾಂ, ಓಕೆ. ಇದನ್ನು ಈ ಕುರಿನ, ಕುರಿ ಈಗ ಈಗ ಇಲ್ಲಿ ಹೋಗ್ತಿರೋ ಕುರಿಗಳಲ್ಲಿ ಏನೇನು ರೇಟ್ ಇದೆ, ಏನು ಎತ್ತ, ಸ್ವಲ್ಪ ರೇಟಿನ ಬಗ್ಗೆ ಮಾಹಿತಿ ಕೊಡು.
ಹತ್ತು ಸಾವಿರದಿಂದ ಹದಿನೈದು ಸಾವಿರ, ಐದು ಸಾವಿರ ಮಟ ಇದಾವೆ ನಮ್ಮ ಬ್ಯಾಚಲ್ಲಿ.
ಹಾಂ, ನಿಮ್ಮ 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 ಬ್ಯಾಚಲ್ಲಿ. ಹಾಂ ಹಾಂ ಓಕೆ.
ಹಾಂ
ಇದು ಈಗ ಮಟನ್ಗೆ ಅಂತ ತಗೊಂಡೋಗ್ತಾರಲ್ಲ ಕುರಿಗಳನ್ನ ಹಬ್ಬ ಜಾತ್ರೆಗಳಿಗೆ, ಯಾವ ಕುರಿನ ತಗೊಂಡೋಗೋದು?
ಹಾಂ
ಗಂಡು ಕುರಿನ ಹೆಣ್ಣು ಕುರಿನ?
ಎರಡು ತಗೊಂಡೋಗ್ತಾರೆ.
ಎರಡು ತಗೊಂಡೋಗ್ತಾರೆ, ಎರಡು ಸೇಮು.
ಹಾಂ ಯಾವ್ದು ಚೆನ್ನಾಗಿದ್ರೆ ಅದು ತಗೊಂಡೋಗ್ತಾರೆ.
ಓಕೆ. ಮೇಕೆ ಮಟನ್, ಮೇಕೆ ಮಾಂಸಕ್ಕೂ ಕುರಿ ಮಾಂಸಕ್ಕೂ ಏನು ವ್ಯತ್ಯಾಸ ಬರುತ್ತೆ ತಿನ್ನೋದ್ರಲ್ಲಿ, ರುಚಿಯಲ್ಲಿ, ರೇಟಲ್ಲಿ?
ರೇಟಲ್ಲಿ ಅಂಥದ್ದೇನಿಲ್ಲ, ಮೇಕೆ ಒಂದು ಸ್ವಲ್ಪ ಗಟ್ಟಿ ಚೆನ್ನಾಗಿರುತ್ತೆ, ಕುರಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಬನ್ನೂರು ಕುರಿ, ಸಿನ್ನೂರು ಕುರಿ ಅಂತ ಇರ್ತವೆ, ಅದಕ್ಕೂ ಇದಕ್ಕೂ ಭಾರಿ ವ್ಯತ್ಯಾಸ ಐತೆ.
ಹಾಂ ಹಾಂ ಭಾರಿ ವ್ಯತ್ಯಾಸ ಐತೆ.
ಯಾಕಂದರೆ ಟೇಸ್ಟ್ ಜಾಸ್ತಿ ಇರುತ್ತೆ ಅದು.
ಹಾಂ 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 ಹಾಂ
ಅದು ಅವು ಚೆನ್ನಾಗಿರ್ತವೆ, ಅಂದರೆ ಮಟನ್ ಜಾಸ್ತಿ ಬೀಳುತ್ತೆ, ಇವು ಮಟನ್ ಜಾಸ್ತಿ ಬೀಳೋ ರುಚಿ ಇರುತ್ತೆ.
ಹಾಂ ರುಚಿ ಇರುತ್ತೆ.
ಹ್ಞೂ
ಹಾಂ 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 ಓಕೆ. ಒಬ್ಬರು ಈಗ ಮನುಷ್ಯರ ಮನೆಗಳಾರು ಈಗ ನೋಡ್ತೀಯ ನೀನು, ಕೆಲವರು ಎರಡು ಎರಡೇ ಎರಡು ಹೊಡ್ಕೊಂಡು ಹೋಗ್ತಾರೆ, ಕೆಲವರು ಹತ್ತು ಹೊಡ್ಕೊಂಡು ಹೋಗ್ತಾರೆ, ಕೆಲವರು ಐವತ್ತು ಹೊಡ್ಕೊಂಡು ಹೋಗ್ತಾರೆ, ಕೆಲವರು ಹಿಂಗೆ ನೀವು ಹಿಂಡ್ ಹಿಂಡ್ ಮಾಡ್ಕೊಂಡು ನೂರು ಬಂದಿರ್ತಾರೆ.
ಹಾಂ ಅದೇ ಎಲ್ಲದ್ರಲ್ಲ ಎಲ್ಲದ್ರಾಗ.
ಎಲ್ಲದ್ರಾಗೂ ಲಾಭ ಆಯ್ತಾ ಕುರಿಯಲ್ಲಿ?
ಈ ನೀನು ಬೆಂಗ್ಳೂರಿಗೆ ಹೋಗಿ ದುಡಿತೀನಿ ಅನ್ನೋದು ಲಾಭ ಇಲ್ಲ. ಏ ನಮ್ಮಮ್ಮ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಕೊಡ್ಬೋದು, ತಿಂಗಳಲ್ಲೇ ಬರ್ತೈತೆ ಇದು.
ಹಾಂ ಹಾಂ ಓಕೆ. ಇದು ತಿಂಗಳಲ್ಲೇ ಬರುತ್ತೆ ಚೆನ್ನಾಗಿ ಮೇಯಿಸ್ಕೊಂಡ್ರೆ.
ಹ್ಞೂ ಚೆನ್ನಾಗಿ ಮೇಯ್ಸ್ಕೊಂಡ್ರೆ ತಿಂಗ್ಳು ಎರಡು ಮೂರು ತಿಂಗಳಲ್ಲಿ ನೀನು ಒಳ್ಳೆ ಲಾಭ ತೆಗಿಬೋದು.
ಹ್ಞೂ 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 ಒಳ್ಳೆ ಲಾಭ ತೆಗಿಬೋದು. ಓಕೆ.
ಸುಮ್ಮನೆ ಬೆಂಗ್ ಬೆಂಗ್ಳೂರಿಗೆ ಹೋಗಿ ಎಲ್ಲ ಹೊಲಕ್ಕೆ ಕುರಿ.
ಹ್ಞೂ ಹ್ಞೂ ಸರಿ ಆಯಿತು.
ಹಾಂ ಸರಿ.
ಸ್ನೇಹಿತರೆ, ಆಯಿತು, ಇನ್ನೂ ಮಾಹಿತಿ ತಗೋಬೇಕಿತ್ತು.
ಹಾಂ
ಕುರಿ ಹೋಗ್ತಿರೋದ್ರಿಂದ ಅವರು ಕುರಿಯಿಂದ ಹೋಗ್ಬೇಕಾಗಿದೆ, ಹೊಲ್ದಕ್ಕೆ ಹೋಗ್ತವೆ. ರಂಗನಾಥ್, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೆ, ಧನ್ಯವಾದಗಳು.
ಹಾಂ ಒಳ್ಳೆಯದಾಗಲಿ, ಚೆನ್ನಾಗಿರಲಿ.
Okay, thank you ರಂಗನಾಥ್.